ಅಮ್ಮಾಜಿ, ನನಗೆ ಈರುಳ್ಳಿ ಬೋಂಡ ಮಾಡಿಕೊಡು.
ಈರುಳ್ಳಿ ಬೋಂಡ ಮಾಡಿಕೊಡ್ಬೇಕಾ?
ಹಾಂ.
ಮಾಡಿಕೊಡ್ತೀನಿ ನೋಡಮ್ಮ. ಇಲ್ಲ, ಈರುಳ್ಳಿ ಬೋಂಡ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಈರುಳ್ಳಿ ಬೋಂಡ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಈರುಳ್ಳಿ ಬೋಂಡಕ್ಕೆ ಏನೇನು ಹಾಕಬೇಕು ಅಂತ ನೋಡಿರಿ. ಈರುಳ್ಳಿ ಈರುಳ್ಳಿ ಹಾಕ್ಕೊತಿದ್ದೀನಿ.
ಈಗ
ಆಮೇಲೆ ಈರುಳ್ಳಿ ಬೋಂಡ ಮಾಡ್ತೀನಿ. ಒಂದು ನಾಲ್ಕು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಬಾಯಿಗೆ ಸಿಗುತ್ತೆ ಅಂತೇಳಿ ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಹೆಚ್ಕೊಂಡ್ರೆ ಕೈಗೆ ಸಿಗುತ್ತೆ, ಬಾಯಿಗೆಲ್ಲ ಸಿಗುತ್ತೆ, ಮಕ್ಕಳಿಗೆಲ್ಲ ಖಾರ ಆಗುತ್ತೆ ಅಂತೇಳಿ ಮಿಕ್ಸಿಲಿ ಹಾಕ್ಕೊಂಡಿದ್ದೀನಿ. ಇಷ್ಟು ಹಸಿಮೆಣ್ಸಿನ್ಕಾಯಿ, ನಾಲ್ಕು ಈರುಳ್ಳಿಗೆ ಇಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ನೋಡಿ, ಇಷ್ಟು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ ಬೋಂಡ, ಈರುಳ್ಳಿ ಬೋಂಡ. ನೋಡಿರಿ, ಈ ಥರ ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕಷ್ಟು ಹಾಕ್ಬೋದು. ಬೋಂಡ ಮಾಡ್ತೀವಿ ಈರುಳ್ಳಿ ಬೋಂಡ. ಸೋಡಾ ಹಾಕ್ಕೋಬೇಕು ಸ್ವಲ್ಪ, ಒರಟು ಬರಲ್ಲ, ಸ್ಮೂತಾಗಿ ಬರುತ್ತೆ ಸೋಡಾ ಹಾಕ್ಕೊಂಡ್ರೆ. ಇಷ್ಟು ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ಕೋಬೇಕು. ಇಷ್ಟೆಲ್ಲ ಹಾಕ್ಕೊಂಡ್ಮೇಲೆ ಸಬ್ಬಸಿಗೆ ಸೊಪ್ಪಿದ್ರೆ ಹಾಕ್ಕೋಬೋದು, ಕರ್ಬೇವಿನ ಸೊಪ್ಪಿದ್ರೆ ಹಾಕ್ಕೋಬೋದು. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕಡಲೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಈ ಥರ ಇಷ್ಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ, ಇಷ್ಟು ಈ ನಾಲ್ಕು ನೀರುಳ್ಳಿ ಇಷ್ಟು ಕಡಲೆ ಹಿಟ್ಟು ಹಾಕೊಂಡ್ರೆ ಸಾಕು, ನಿಮ್ಗೆ ಕರೆಕ್ಟಾಗಿ ಬರುತ್ತೆ. ಮೀಡಿಯಮ್ ಸೈಜಲ್ಲಿ ಮಾಡ್ಕೋಬೋದು. ಒರಟು ಬರಲ್ಲ, ಸ್ಮೂತು ಬರಲ್ಲ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಇಷ್ಟು ಹಾಕ್ಕೋಬೇಕು, ಇಷ್ಟು ಹಾಕ್ಕೋಬೇಕು. ಇದಕ್ಕೆ ನೀರು ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ನಾವು. ಈ ಥರ ಈ ಥರ ಕಲಿಸ್ಕೊಂಡ್ರೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ಕೋಬೇಕು. ಅದು ಒಟ್ಟು ಬರಲ್ಲ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಎರಡು ಸ್ಪೂನು ಎಣ್ಣೆ ಹಾಕ್ಕೊತೀವಿ. ನೋಡಿ, ಈ ಥರ ಎಣ್ಣೆ ಹಾಕ್ಕೋಬೇಕು. ಬಿಸಿ ಎಣ್ಣೆ ಹಾಕಿದ ಮೇಲೆ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಕಲಿಸ್ಕೋಬೇಕು ಗಟ್ಟಿಗೆ. ಗಟ್ಟಿ ಬೋಂಡ ಥರ ನಿಮಗೆ ಚೆನ್ನಾಗಿ ಬರುತ್ತೆ ತಿನ್ನೋಕ್ಕೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡ್ರೆ ತೆಳ್ಳಗೆ ಹಾಕ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ, ಈ ಥರ ಇದು ರೆಡಿಯಾಗಿದೆ. ಇದು ಇವಾಗ ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊತೀನಿ.
ಹ್ಞೂ.
ಈ ಥರ ಇದೇ ನೀರು ಬಿಟ್ಕೊಂಡಿರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲ್ಸ್ಕೋಬೇಕು. ಈ ಥರ ನೀವು ಹೋಟ್ಲಲ್ಲಿ ಮಾಡ್ತಾರೆ ಆ ಥರ ಗಟ್ಟಿ ಬೋಂಡ ಆ ಥರ ಬರುತ್ತೆ ಇದು.
ಜೋರಾಗಿ ಹೇಳು.
ನೋಡಿ, ಈ ಥರ ಎಲ್ಲ ಕಲ್ಸ್ಕೊಂಡು ನೀರು ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ನೋಡಿ, ಈ ಥರ ಗಟ್ಟಿ ಕಲ್ಸ್ಕೊಂಡು ಹಾಕ್ಕೊಂಡ್ರೆ ನಿಮಗೆ ಗಟ್ಟಿ ಬೋಂಡ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೋಬೇಕು. ಸಬ್ಬಸಿಗೆ ಸೊಪ್ಪು ಬೇರೆ ಹಾಕೋಬೋದು, ಕರ್ಬೇವು ಸೊಪ್ಪಿದ್ರೆ ಹಾಕ್ಕೋಬೋದು. ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ ನಿಮಗೆ. ಒಂದು ನಿಮಿಷ ಈ ಥರ ಕಲ್ಸ್ಕೋಬೇಕು. ಈ ಥರ ಬರುತ್ತೆ ನಿಮಗೆ. ಇದನ್ನು ಸ್ವಲ್ಪ ಹಿಂಗೆ ನೀರು ಎತ್ಕೊಂಡು ತಗೊಂಡ್ರೆ ಸ್ವಲ್ಪ ನಿಮ್ಮ ಕೈಗೆ ಅಂಟಲ್ಲ, ನೀಟಾಗಿ ಬರುತ್ತೆ. ಈ ಥರ ಬಿಸಿ ಬಿಸಿ ಬೋಂಡ ರೆಡಿ ಆಗುತ್ತೆ. ನೋಡಿ, ಇದಾಗಿದೆ ಬೋಂಡ. ನೋಡಿ, ಈ ಥರ ಬಂದಿದೆ. ತುಂಬ ಚೆನ್ನಾಗಿರುತ್ತೆ. ಈ ಥರ ಹಾಕಬೇಕು. ಚಿಕ್ಕ ಚಿಕ್ಕ ಮುದ್ದೆ ಮಾಡ್ಕೊಂಡು ಹಾಕಬೇಕು. ಈ ಥರ ಸ್ವಲ್ಪ ನೀರು ಕೈಯಲ್ಲಿ ಒದ್ದೆ ಮಾಡ್ಕೋಬೇಕು, ಇಲ್ಲಾಂದರೆ ಅಂಟ್ಕೊಳುತ್ತೆ. ಈ ಥರ ಹಾಕಬೇಕು.
ಈರುಳ್ಳಿ ಬೋಂಡ ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ.
ಹರ್ಷ, ಈರುಳ್ಳಿ ಬೋಂಡ ನೋಡ, ಚೆನ್ನಾಗಿದೆಯಾ ನೋಡ. ಟೇಸ್ಟ್ ಹಾಕೋಣ ನೋಡ.
ಚೆನ್ನಾಗಿ ಚೆನ್ನಾಗೈತೆ. ಚೆನ್ನಾಗಿ.
Super.
Thank you.
Welcome.